ನಮಸ್ಕಾರ, ಪಾಸಿಟಿವ್ ಲೈಫ್ಗೆ ಸ್ವಾಗತ. ಮಾನಸಿಕ ಆರೋಗ್ಯವನ್ನು ಆಪ್ಟಿಮಲ್ ಆಗಿ ಇಟ್ಕೊಳ್ಳಿಕ್ಕೆ ಏನೇನು ಪ್ರಯತ್ನಗಳನ್ನು ಮಾಡಬೇಕು ಅನ್ನೋದರ ವಿಚಾರ ಮಾಡ್ತಾ ಹೋದರೆ ನಮಗೆಲ್ಲ ತುಂಬ ಆಶ್ಚರ್ಯ ಅನ್ನಿಸುವಂಥ ಸಂಗತಿ ಏನು ಗೊತ್ತಾ? ಅದು ನಾವು ತುಂಬ ಸಹಜವಾಗಿ ಸಾಮಾನ್ಯವಾಗಿ ಅಂದ್ಕೊಳ್ಳುವಂಥ ಒಂದು ಸಂಗತಿ, ಅದು Travelling. ನಾವೆಲ್ಲರೂ ವರ್ಷಕ್ಕೊಂದ್ಸಲಿನೋ ಅಥವಾ ಯಾವಾಗಾದರೂ ಸ್ನೇಹಿತರು ಕರೆದ್ರೆ ಅಥವಾ ನಮ್ಮ ಮನೆಯವರೆಲ್ಲ ಸೇರಿಕೊಂಡು ನಮ್ಮ ಕುಲದೇವರು ಅಂತಲೋ ಅಥವಾ ನಮ್ಮ ಊರಿನ ಜಾತ್ರೆ ಅಂತಲೋ ಹೀಗೆ ಎಲ್ಲೋ ಒಂದು ಕಡೆ ಊರಿಗೆ ಹೋಗಿ ಬರೋದು ಅನ್ನೋದು ಒಂದು ರೂಢಿಯಾಗಿ ಉಳ್ಕೊಂಡಿದೆ. ಈ ಊರಿಗೆ ಹೋಗಿ ಬರೋದು ಅನ್ನೋದಿದೆಯಲ್ಲ, ಇದು ನಮ್ಮ ಮನಸ್ಸಿನ ಮೇಲೆ ಅತ್ಯಂತ ಹೆಚ್ಚು ಪ್ರಭಾವವನ್ನು ಬೀರುವಂಥ ಒಂದು ಸಂಗತಿ. Travelling is therapeutic, ಅಂದರೆ ಅದು ಚಿಕಿತ್ಸಾತ್ಮಕವಾದಂಥ ಒಂದು ಪ್ರಯತ್ನ ಅಥವಾ ಒಂದು ಪ್ರಯೋಗ. ಯಾಕೆ ಹಾಗೆ ಅಂತ ಕೇಳಿದ್ರೆ, ಮೊದಲಿಗೆ ನಾವು Travelling ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಕೇವಲ ಒಂದು ಬಸ್ಸನ್ನು ಹಿಡ್ಕೊಂಡು ಅಥವಾ ಇನ್ಯಾವುದೋ ಗಾಡಿನಲ್ಲಿ ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗಿ ಅಲ್ಲೇನೋ ಒಂದು ಕೆಲಸ ಮುಗಿಸಿ ಮತ್ತೆ ಆ ಊರಿಂದ ಈ ಊರಿಗೆ ಬರೋದು Travelling ಅಲ್ಲ. ಅದು ನಾವು ಪ್ರತಿನಿತ್ಯ ಮಾಡೋ ಕೆಲಸವನ್ನು ಒಂದು ಊರಿಂದ ಬಿಟ್ಟು ಇನ್ನೊಂದು ಊರಿಗೆ ಹೋಗಿ ಕೆಲಸ ಮಾಡಿದ ಹಾಗೆ ಆಗುತ್ತೆ ಅಷ್ಟೆ. Travelling ಅಂತಂದರೆ ನಮ್ಮ ದಿನನಿತ್ಯದ ಕೆಲಸಗಳನ್ನು ಬಿಟ್ಟು ಬೇರೆ ಊರಿಗೆ ಅಲ್ಲಿನ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ಅಥವಾ ಆ ಊರನ್ನು ಅನುಭವಿಸಲಿಕ್ಕೆ ಹೋಗುವಂಥದ್ದನ್ನು Travelling ಅಂತ ಕರೆಯೋದು. ಈ Travelling ಅಥವಾ ನಾವು ಮಾಡುವಂಥ ಒಂದು ಸಂಚಾರ ಏನಿದೆ, ಇದರಿಂದ ನಮ್ಮ ಮನಸ್ಸಿನ ಮೇಲೆ ಬಹಳ ಅದ್ಭುತವಾದಂಥ ಸಕಾರಾತ್ಮಕವಾದಂಥ ಒಂದು ಪರಿಣಾಮವನ್ನು ಬೀರುತ್ತೆ. ಯಾಕೆ ಅಂತ ಕೇಳಿದ್ರೆ, ನಾವು ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗಬೇಕಾದ್ರೆ ಅದ್ರ ಹಿಂದೆ ಬಹಳಷ್ಟು ಪ್ಲ್ಯಾನನ್ನು ಮಾಡ್ತೀವಿ. ಈಗ ಇವತ್ತು ನಾನು ಒಂದು ಕೆಲಸದಲ್ಲಿದ್ದೀನಿ, ಇವತ್ತು ನಾನು ಈ ಕೆಲಸ ಮುಗಿಸ್ಬೇಕು, ಯಾಕೆ ಅಂದರೆ ಮುಂದಿನ ವಾರ ನಾನು ಇಂಥ ಕಡೆ ಊರಿಗೆ ಹೊರಟಿದ್ದೀನಿ, 4-5 ದಿವಸ ನಾನು ಊರಿಗೆ ಹೋಗ್ಲಿಕ್ಕಿದೆ, ಮತ್ತು ಇವತ್ತು ಮುಂದೆ ಮಾಡಬೇಕಾಗಿರೋ ಕೆಲಸಗಳನ್ನು ಇವತ್ತೇ ಮಾಡಿ ಮುಗಿಸ್ಬೇಕಾಗತ್ತೆ, ಆಗ ನಾನು ಮುಂದಿನ 4 ದಿವಸ ನಾನು ಆರಾಮದಲ್ಲಿರಬಹುದು. ಹೀಗೆಲ್ಲ ಬಹಳಷ್ಟು ಪ್ಲ್ಯಾನಿಂಗ್ ಆ್ಯಂಡ್ ಥಿಂಕಿಂಗ್ ನಡೆಯುವಂಥ ಒಂದು ಪ್ರಕ್ರಿಯೆ. ಇನ್ನು ಊರಿಗೆ ಹೊರಡಬೇಕಾದ್ರೆ ಬಹಳಷ್ಟು ಪ್ಲ್ಯಾನಿಂಗು ಮತ್ತು ಥಿಂಕಿಂಗು ನಡೆಯುತ್ತೆ. ಯಾವ ಬಟ್ಟೆ ಹಾಕ್ಕೊಳ್ಬೇಕು, ಯಾವ ಊಟ ತಯಾರು ಮಾಡ್ಕೊಳ್ಬೇಕು, ಯಾವ ಊರಿಗೆ ಹೋಗಬೇಕು, ಎಲ್ಲಿರಬೇಕು, ಎಲ್ಲಿ ಬರಬೇಕು, ಇತ್ಯಾದಿ ಇತ್ಯಾದಿ ವಿಚಾರಗಳನ್ನು, ಯೋಚನೆಗಳನ್ನು ನಾವು ಮಾಡಬೇಕಾಗತ್ತೆ. ಅದಲ್ಲದೆ ನಾವು ಆ ಊರಿಗೆ ಹೋದ್ಮೇಲೆ ಆ ಊರನ್ನು ಅನುಭವಿಸುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಅಂದರೆ ಅಲ್ಲಿನ ಆಹಾರ ಪದ್ಧತಿ, ಅಲ್ಲಿನ ಜನರು, ಅವರ ಜೀವನ, ಅವರ ಜೊತೆ ಒಡನಾಟ, ಅಲ್ಲಿನ ಪರಿಸರ, ವಾತಾವರಣ, ಎಷ್ಟೊಂದು ವಿಚಾರಗಳು, ಎಷ್ಟೊಂದು ಹೊಸತನ್ನು ನಾವು ಅನುಭವಿಸ್ತಾ ಬರ್ತೀವಿ. ಯಾವಾಗ ಮನುಷ್ಯ ಈ ರೀತಿ ಹೊಸತನಕ್ಕೆ ತನ್ನನ್ನು ತಾನು ತೆರೆದುಕೊಳ್ತಾನೆ, ಆಗ ಅದು ಮನಸ್ಸಿನ ಮೇಲೆ ಬಹಳ ಅದ್ಭುತವಾದಂಥ ಒಂದು ಪರಿಣಾಮವನ್ನು ಬೀರುತ್ತೆ. ನಮ್ಮ ಮನಸ್ಸು ಜಡ್ಡು ಹಿಡಿಯೋದು ಅಂತ ಹೇಳ್ತಾರಲ್ವ, ಒಂದು ಲೆಥಾರ್ಜಿಗೆ ತಳ್ಳಲ್ಪಡುತ್ತೆ. ಯಾಕೆ ಅಂತಂದರೆ ನಮಗೆ ಅದೇ ಪ್ರತಿನಿತ್ಯ ಅದೇ ಕಾರ್ಯಕ್ರಮ, ಅದೇ ಜನ, ಅದೇ ವಾತಾವರಣ, ಅದೇ ಪರಿಸರದಲ್ಲಿ ಇದ್ದು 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 ಮನಸ್ಸಿಗೆ ಒಂದು ಜಾಡ್ಯ ಮೆಟ್ಕೊಳ್ಳುತ್ತೆ. ಯಾಕೆ ಹಾಗೆ ಅಂತಂದರೆ ನಮ್ಮ ಮೆದುಳು ಕೆಲಸ ಮಾಡೋದೇ ಹಾಗೆ. ನಮ್ಮ ಮೆದುಳಿಗೆ ಪ್ರತಿ ಸಲ ಹೊಸ ಹೊಸ ವಿಚಾರಗಳನ್ನು ಕೊಡ್ತಾ ಇರಬೇಕು. ಅದೇ ವಿಚಾರವನ್ನು ಕೊಡ್ತಾ ಬಂದರೆ ಮೆದುಳಿಗೆ ಓ ಇದು ನನಗೆ ಗೊತ್ತಿರೋ ವಿಚಾರ ಅಂತ ಹೇಳಿ ಅದ್ರ ಕಡೆ ಹೆಚ್ಚು ಗಮನವನ್ನೇ ಕೊಡೋದಿಲ್ಲ. It becomes in an auto pilot mode. ಇದು ನನಗೆ ಗೊತ್ತಿರೋದೆ. ಈಗ ನಾವು ಪ್ರತಿ ದಿವಸ ಗಾಡಿ ತೊಗೊಂಡು ನಮ್ಮ ಆಫೀಸಿಗೆ ಬರೋದು, ತಿರ್ಗಾ ಗಾಡಿ ತೊಗೊಂಡು ಆಫೀಸಿಂದ ಮನೆಗೆ ಹೋಗೋದು ಹೇಗೆ ಮಾಡ್ತೇವೋ ಅದರಲ್ಲೇನು ಹೆಚ್ಚು ಪ್ಲ್ಯಾನಿಂಗು ಥಿಂಕಿಂಗು ಬೇಕಾಗೋದಿಲ್ಲ ಅಲ್ವಾ? ಅದೇ ರೀತಿ ನಮ್ಮ ಮೆದುಳು ಪ್ರತಿನಿತ್ಯ ಅದೇ ಕೆಲಸ ಮಾಡಿ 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 ಓ ಇದರಲ್ಲಿ ಏನು ವಿಶೇಷತೆ ಇಲ್ಲ ಅಂತ ಹೇಳಿ ತಣ್ಣಗಾಗಿ ಬಿಡುತ್ತೆ. ಅದಕ್ಕೆ ನಾವು Travelling ಮಾಡಿದಾಗ ನಾವು ಒಂದೂರಿಂದ ಮತ್ತೊಂದೂರಿಗೆ ಕೆಲಸದ ಮೇಲಲ್ಲ, ಒಂದು ವಿಶ್ರಾಂತಿ ರೂಪದಲ್ಲಿ ವೆಕೇಶನ್ ದೃಷ್ಟಿನಲ್ಲಿ ನಾವು ಹೋದಾಗ ಅದು ಮನಸ್ಸಿನ ಮೇಲೆ ತುಂಬ ಒಳ್ಳೆ ಪರಿಣಾಮವನ್ನು ಬೀರುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ಹೊಸ ವಿಚಾರ ನಮ್ಮ ತಲೆಗೆ ಬರೋದಲ್ಲದೆ, ಹೊಸ ಜನರ ಪರಿಚಯ ಆಗೋದಲ್ಲದೆ, ಹೊಸ ಜಾಗದ ಪರಿಚಯ ಆಗೋದಲ್ಲದೆ ನಮ್ಮ ಮೆದುಳಿಗೆ ಒಂದು ಒಳ್ಳೆಯ ವ್ಯಾಯಾಮ ಆಗುತ್ತೆ. ಮೆದುಳಿಗೆ ಯಾಕೆ ವ್ಯಾಯಾಮ ಅಂದರೆ ಅದರ ಹಿಂದೆ ಪ್ಲ್ಯಾನಿಂಗ್ ಇದೆ, ಥಿಂಕಿಂಗ್ ಇದೆ, ಮತ್ತು ಅಲ್ಲಿ ಹೊಸತನಕ್ಕೆ ನಾವು ಅಡ್ಜಸ್ಟ್ ಆಗಬೇಕಾದಂಥ ಒಂದು ಅವಶ್ಯಕತೆ ಬರುತ್ತೆ. ಇಲ್ಲಿ ಬಹಳ ಸೆಕೆಯ ಪ್ರದೇಶದಿಂದ ತಣುವಿನ ಪ್ರದೇಶಕ್ಕೆ ಹೋಗ್ಬೋದು, ಅಥವಾ ತಂಪಾದ ಪ್ರದೇಶದಿಂದ ಸೆಕೆಯ ಪ್ರದೇಶಕ್ಕೆ ಬರ್ಬೋದು. ಈ ರೀತಿ ನಮ್ಮನ್ನು ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಅಡ್ಜಸ್ಟ್ಮೆಂಟ್ ಪ್ರೋಸೆಸ್ಸು ಕೂಡ ನಮ್ಮ ಮೆದುಳಿಗೆ ಒಂದು ಒಳ್ಳೆಯ ವ್ಯಾಯಾಮವನ್ನು ತಂದುಕೊಡುತ್ತೆ. ಹೀಗೆ ಹಲವಾರು ದೃಷ್ಟಿಯಲ್ಲಿ ನೋಡಿದಾಗ Travelling ಅನ್ನೋದು ನಮ್ಮ ಮಾನಸಿಕ ಆರೋಗ್ಯಕ್ಕೆ ಬಹಳ ಉತ್ತಮವಾದಂಥ ಒಂದು ಮದ್ದು ಮತ್ತು ನಮ್ಮ ಆಪ್ಟಿಮಲ್ ವೆಲ್ಬೀಯಿಂಗಿಗೆ, ಮಾನಸಿಕ ಆರೋಗ್ಯವನ್ನು ಚೆನ್ನಾಗಿ ಸೂಕ್ತವಾಗಿ, ನಮ್ಮ ಮನಸ್ಸಿನ ಯೋಗಕ್ಷೇಮವನ್ನು ಸೂಕ್ತವಾಗಿ ಇಟ್ಕೊಳ್ಳಿಕ್ಕೆ ಈ Travelling ಅನ್ನೋದು ತುಂಬ ಒಳ್ಳೆಯ ಪರಿಣಾಮವನ್ನು ಬೀರುತ್ತೆ. ಆದರೆ ಈ Travelling ಮಾಡಬೇಕಾದ್ರೆ ನಾವು ಹಲವಾರು ವಿಚಾರಗಳನ್ನು ಗಮನದಲ್ಲಿಟ್ಕೊಳ್ಬೇಕು. ಒಂದು, ನಾವು <clears throat> ಗುಂಪಾಗಿ ಟ್ರಾವೆಲ್ ಮಾಡಬೇಕಾದ್ರೆ ನಮ್ಮ ಜೊತೆಗೆ ಬರೋರಿಗೂ ಕೂಡ ಅದೇ ಮನಸ್ಥಿತಿ ಇದೆಯಾ, ಇಷ್ಟ ಇಲ್ಲದೆ ಯಾರಾದರೂ ಬಲವಂತವಾಗಿ ಬರ್ತಾ ಇದ್ದಾರಾ, ಆ ಬಲವಂತದಿಂದಾಗಿ ನಮ್ಮ ಮನಸ್ಸು ಹಾಳಾಗಬಹುದಾ, ಅಥವಾ ನಾವು ಹೋಗ್ತಾ ಇರುವಂತಹ ಜಾಗದಲ್ಲಿ ಏನಾದರೂ ತೊಂದರೆಗಳಿದೆಯಾ, ರಿಸ್ಕ್ ಇದೆಯಾ, ಅಥವಾ ನಾನು ಹೋಗೋ ಜಾಗವನ್ನು ಆಲ್ರೆಡಿ ನಾನು ನೋಡಿ ಅದು ತುಂಬ ಅಭ್ಯಾಸ ಆಗಿರೋ ಜಾಗ ಆಗಿದ್ದರೆ ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಹೀಗೆ ಹಲವಾರು ವಿಚಾರಗಳನ್ನು ನಾವು ಗಮನದಲ್ಲಿಟ್ಕೊಂಡು ನಮ್ಮ ಟ್ರಾವೆಲಿಂಗನ್ನು ಪ್ಲ್ಯಾನ್ ಮಾಡಬೇಕಾಗತ್ತೆ. Travelling ಪ್ಲ್ಯಾನ್ ಮಾಡುವಾಗ ಅದು ನಾವೇ ಸ್ವಂತಃ ಪ್ಲ್ಯಾನ್ ಮಾಡುವಂಥ ಪ್ರಯತ್ನ ಆಗಿರಬೇಕಾಗತ್ತೆ. ಬೇರೆಯವರು ಪ್ಲ್ಯಾನ್ ಮಾಡಿಕೊಟ್ರೆ ಅದರ ಪ್ರಯೋಜನ ಆಗೋದಿಲ್ಲ. ಹೀಗೆ ನಾವು ಟ್ರಾವೆಲ್ ಮಾಡಬೇಕು, ನಾವೇ ಪ್ಲ್ಯಾನ್ ಮಾಡಿ ಟ್ರಾವೆಲ್ ಮಾಡಬೇಕು. ನಮಗೆ ಗೊತ್ತಿಲ್ಲದ ಜಾಗ, ಗೊತ್ತಿಲ್ಲದ ಜನರ ಜೊತೆ ಬೆರಿಬೇಕು. ಆಗ ನಮ್ಮ ಮನಸ್ಸು ಹೆಚ್ಚು ಯೋಗಕ್ಷೇಮದಿಂದ ಮತ್ತು ಆರೋಗ್ಯಪೂರ್ಣವಾಗಿ ನಮ್ಮ ಮನಸ್ಸು ಚೆನ್ನಾಗಿ ಕೆಲಸ ಮಾಡಿಕೊಂಡು ಇರುತ್ತೆ.